ಒಂದು ದಾರಿ ಇತ್ತು. ಆ ದಾರಿಯೊಳಗೊಂದು ಸಣ್ಣ ಸಸಿ ಬೆಳೆದಿತ್ತು. ಒಬ್ಬ ಮನುಷ್ಯ ಆ ಸಸಿಯನ್ನು ತುಳಿದು ಹೋದ. ಹೋಗಿ ಒಂದು 15 ದಿವಸ ಆದಮೇಲೆ ಮತ್ತೆ ಅದ ದಾರಿ ಹಿಡ್ಕೊಂಡು ಬರ್ತಿದ್ದ. ಯಾವ ಸಸಿಯನ್ನು ಮನುಷ್ಯ ತುಳಿದಿದ್ನಲ್ಲ, ಆ ಸಸಿ ಸ್ವಲ್ಪ ಎತ್ತರ ಬೆಳೆದು ಅದರಾಗೊಂದು ಹೂವು ಬಂದಿತ್ತು. ಆ ಹೂವು ಸಸಿ ಮನುಷ್ಯನಿಗೆ ಹೇಳ್ತೈತಿ, ಈಗ ನನ್ನೊಳಗೊಂದು ಹೂವು ಐತಿ ನೋಡಿ, ತೊಗೊಂಡು ಹೋಗು ಅಂತ. ನಿನ್ನ ಮನೆಯ ಜಗಲಿಯ ಮೇಲಿಟ್ಟರೆ ನಿನ್ನ ಮನೆ ಸುಗಂಧಿತ ಆಗ್ತೈತಿ. ಭೂಮಿ ತಾಯಿ ಆ ಸಸಿಗಂತಳ, ಅಲ್ಲ ಮೊನ್ನೆರೆ ನೀ ಇಷ್ಟ ಬೆಳೆದಿದ್ದಿ, ನಿನಗೆ ಮತ್ತು ತುಳಿದು ಹೋಗ್ಯಾನ, ಮತ್ತಿವನಿಗೆ ತುಳಿದವನಿಗೆ ಹೂವು ಕೊಡಕತ್ತಿಯಲ್ಲ ನೀನು. ಅವಾಗ ಸಸಿ ಅಂತೈತಿ, ಇಲ್ಲ ಯಾರು ಬೆಳೀತಾರ ಬೆಳೆದವ್ರನ್ನೆಲ್ಲ ತುಳಿಯದ ಮನುಷ್ಯರ ಚಾಳಿ ಇದೇನು ಹೊಸದಲ್ಲ ಅವ್ರದ್ದು. ಯಾರು ಬೆಳೀತಾರ ಬೆಳೆದವ್ರನ್ನೆಲ್ಲ ತುಳಿಯೋದವ್ರದ್ದು ಚಾಳಿ ಇದು ಹಳೇದಿದು. ಅವ್ರ ಕಾಲ ಅವ್ರ ಜಾತಿನ ಹಂಗೈತದು ಅಂತ. ಅವಾಗ ಭೂಮಿ ಅಂತಾಳಲ್ಲ, ಮತ್ತು ಅಷ್ಟು ತುಳಿದವ್ರಿಗೆ ಯಾಕೆ ನೀನು ಹೂವು ಕೊಡಕತ್ತಿ ಅಂತ. ಅವಾಗ ಸಸಿ ಅಂತದ ಭೂಮಿ ತಾಯಿ, ತುಳಿದವ್ರನ್ನೆಲ್ಲ ತಲೆಯಾಗಿಟ್ಟುಕೊಂಡಿದ್ರೆ ನನ್ನ ಹೃದಯದೊಳಗಿಂದ ಹೂವು ಹೆಂಗೆ ಅರಳತ್ತಿತ್ತು ಹೇಳೋ ಸಾಧ್ಯ ಇರ್ತಿರ್ಲಿಲ್ಲ. ಹಾಗೆ ಏನು ಕೆಟ್ಟದ್ದದ ಅದನ್ನೊಂದು ಸ್ವಲ್ಪ ಮರೆತು ಒಂದು ಸುಂದರವಾದ ಬದುಕನ್ನು ಕಟ್ಟಿಕೊಂಡು ಬದುಕೋದು ಮನುಷ್ಯ. ಈಗ ನಿಮ್ಮ ಮನ್ಯಾಗ ಮನೆ ಹಿತ್ತಲ್ದಾಗ ಒಂದು ತೆಂಗಿನ ಗಿಡ ಹಚ್ಚಿರ್ತೀರಿ. ನೀ ತೆಂಗಿನ ಗಿಡಕ್ಕೇನು ಸಕ್ಕರೆ ನೀರು ಹಾಕಿರ್ತೀರಿ ಏನದಕ್ಕೆ? ಏನೂ ಇಲ್ಲ. ಆಶ್ಚರ್ಯ ಏನು ಅಂದ್ರೆ, ನೀವು ಜಳಕ ಮಾಡಿದ ರಾಡಿ ನೀರು ಕುಡಿದ ತೆಂಗಿನ ಗಿಡ ನಿಮಗೆ ಕೊಟ್ಟಿದ್ದು, ನೀವು ಕೊಟ್ಟಿದ್ದು ರಾಡಿ ನೀರ, ತೆಂಗಿನ ಗಿಡ ನಿಮಗೂ ಕೊಟ್ಟಿದ್ದು ತಿಳಿ ನೀರ. ಇದು ಚಲೋ ಜೀವನ ಕಟ್ಕೊಳ್ಳೋದು ಹೆಂಗ? ಕಲಿಲಸ್ಯ ಮಧ್ಯೆ ಒಂದು ಕೆಟ್ಟದರ ಮಧ್ಯದೊಳಗೂ ಸಹಿತ ಮನುಷ್ಯ ಒಳ್ಳೆಯದನ್ನು ಕಟ್ಕೊಳ್ಳೋದು ಕಲಿಬೇಕು.